ಗಣತೋ ದೇಶತಃ ಕಾಲತಶ್ಚ ಧೂತಾವತ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದದಧಿಕಂ ಬ್ರಹ್ಮನಾರಾಯಣಾಖ್ಯಂ. ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿಮಂತಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ. ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಹಿತಂ ಬಭೌ. ಸ್ವಾಂತಸ್ಥಾನಂದಶಯ್ಯಾಯ ಪೂರ್ಣಜ್ಞಾನರಸಾರಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕಿರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತಿಸ್ತು ಸತಾಂ. ಹರಿ ಓಂ. ಅಂಗದ ಚಿಂತೆಯಿಂದ ಕೂಡಿದವನಾಗಿ ನಿಟ್ಟುಸಿರನ್ನು ಬಿಟ್ಟು ತಮ್ಮ ಪರಿವಾರದಲ್ಲಿ ಹಿರಿಯರಾದ ಜಾಂಬವಂತಾದಿಗಳ ಕಾಲಿಗೆ ಅಡ್ಡಬಿದ್ದು ಈ ಮಾತು ಹೇಳಿದ. ಯಾರಿದ್ದಾರೆ? ಸಹನವರು ಹೇಳಿ. ಸಮಯ ಸಮತೀತೋ ನಃ
ಸಮಯ ಸಮತೀತೋ ನ ಸಮಯ ಸಮತೀತೋ ನ
ಸೀತಾನಾಧಿಗತಾ ಕ್ವಚಿತ್
ಸೀತಾನಾದಿಗತಾ ಕ್ವಚಿತ್ ಸೀತಾನಾದಿಗತಾ ಕ್ವಚಿತ್
ದುಸ್ತರಸ್ತೋಯರಾಶಿಶ್ಚ
ದುಸ್ತರೋಸ್ತೋಯರಾಶಿಶ್ಚ ದುಸ್ತರೋಸ್ತೋಯರಾಶಿಶ್ಚ
ಮಾರ್ಗಾಃ ಸರ್ವೇಪಿ ಸಾರ್ಗಳಾಃ
ಮಾರ್ಗಾ ಸರ್ವೇಪಿ ಸರ್ಗಳಾಃ ಮಾರ್ಗಾ ಸರ್ವೇಪಿ ಸರ್ಗಳಾಃ.
ಸಾರ್ಗಳಾಃ.
ನಹ ಸಮಯಃ ಸಮತೀತಃ, ನಮ್ಮ ಸಮಯ ಮುಗೀತು. ಸಮಯ ಅಂದ್ರೆ ಹಾಕಿಕೊಂಡ ಒಪ್ಪಂದ, ಸಮಯ ಅಂದ್ರೆ ಕಾಲವೂ ಹೌದು, ಸಮಯ ಅಂದ್ರೆ ಸುಗ್ರೀವ ನಮಗೆ ಕೊಟ್ಟ ಕಾಲಾವಧಿ ಒಪ್ಪಂದ. ಒಂದು ತಿಂಗಳೊಳಗಾಗಿ ಸೀತೆಯ ಸುದ್ದಿಯನ್ನ ಯಾವ ರೀತಿಯಿಂದಾದರೂ ಸರಿ ನೀವು ಕಂಡ ದಿಕ್ಕುಗಳಲ್ಲಿ ಸ್ಪಷ್ಟವಾಗಿ ಅವಳು ಇದ್ದಾಳೋ ಇಲ್ವೋ ಅನ್ನುವ ಈ ವಿಷಯದ ಕುರಿತಾಗಿ ನನಗೆ ಮಾಹಿತಿ ಕೊಡಬೇಕು ಅಂತ ಹೇಳಿದ ಆದೇಶದ ಸಮಯ ಮೀರಿತು. ಸೀತಾನಾಧಿಗತ ಕ್ವಚಿತ್, ಸೀತೆಯ ಸುಳಿವು ಕೂಡ ನಮಗೆ ಸಿಗ್ಲಿಲ್ಲ. ಇರಬಹುದು, ಏನಾದರೂ ಹೆಚ್ಚು ಕಮ್ಮಿ ತಿಳ್ಕೊಳ್ಳಿಕ್ಕೆ ಅವಕಾಶ ಇದೆಯಾ ಅಂದ್ರೆ ಅದೂ ಇಲ್ಲ. ಸೀತಾನಾಧಿಗತ ಕ್ವಚಿತ್ ದುಸ್ತರ ಸ್ತೋಯ ರಾಶಿಶ್ಚ, ಈ ಎದುರುಗಡೆ ದಕ್ಷಿಣದ ಭಾಗಕ್ಕೆ ಕಾಣ್ತಾ ಇರುವಂತಹ ಸಮುದ್ರವೋ ದಾಟ್ಲಿಕ್ಕೆ ಸಾಧ್ಯವೇ ಇಲ್ಲದಷ್ಟು ವಿಸ್ತಾರವಾದಂತಹ ಅಗಲವಾದ ಕೊನೆ ಕಾಣದ ನೀರಿನ ರಾಶಿ. ತೋಯ ರಾಶಿಶ್ಚ ಮಾರ್ಗಾಹ, ಹೀಗೆ ಇಲ್ಲಿಂದ ಮುಂದೆ ಹೋಗ್ಲಿಕ್ಕೆ ಈಗ ಸಮುದ್ರವೇ ಅಡ್ಡ ಇದೆ, ಆದ್ರಿಂದಾಗಿ ಸಾರ್ಗಳ ಸರ್ವೇಪಿ ಮಾರ್ಗಾಹ ಸಾರ್ಗಳಾಹ. ಅರ್ಗಳ ಅಂದ್ರೆ ಚಿಲ್ಕ ಹಾಕಿದ್ದು ಅಂತ ಅರ್ಥ. ಸಾರ್ಗಳ ಅಂದ್ರೆ ಚಿಲ್ಕ ಹಾಕಿದ್ರ ಬಂದ್ ಮಾಡಿದ ಸ್ಥಿತಿಯಲ್ಲಿ ನಿರ್ಬಂಧಕ್ಕೆ ಒಳಪಟ್ಟು ಬಾಧೆಗೆ ಒಳಪಟ್ಟು ನಾವು ಇಲ್ಲಿ ಸಿಕ್ಕಾಕೊಂಡಿದ್ದೇವೆ ಇತಿ ಅಬ್ರವೀತ್, ಹೀಗೆ ಅಂತ ಅಂಗದ ಹೇಳಿದ. ನಹ ಸಮಯ ಸಮತೀತಃ, ನಮ್ಮ ಅಸ್ಮಾಕಂ ಸುಗ್ರೀವೇಣ ಆದಿಷ್ಟ ಕಾಲಃ ಸಮಾಪ್ತಃ. ಸೀತಾಪಿ ಕುತ್ರಚಿದಪಿ ನ ದೃಷ್ಟ. ಸೀತಾ ಅತ್ರ ಅಸ್ತಿ ಅಥವಾ ಅತ್ರ ಸ್ಯಾತ್ ಕಿಮಪಿ ವಾರ್ತಾ ನ ಲಬ್ಧ, ಕಾಪಿ ವಾರ್ತಾ ನ ಲಬ್ಧ. ಅತ್ರ ಮಹಾರ್ಣವೋಪಿ ತರ್ತುಮಶಕ್ಯಃ ದುಶ್ಶಕ್ಯಃ. ಏವಂ ಸರ್ವೇ ಮಾರ್ಗಾಃ ಅವರುದ್ಧಾಃ, ಕಥಂ ವಯಂ ಅಗ್ರೆ ಗಚ್ಛಾಮಃ ಇತಿ ಅಂಗದಃ ಅವದತ್. ಸಮಯಃ ಪುಲ್ಲಿಂಗ ಪ್ರಥಮ ಏಕ, ಸಮತೀತಃ ಪುಲ್ಲಿಂಗ ಪ್ರಥಮ ಏಕ, ನಹ ನಮ್ಮ ಷಷ್ಠಿ ಬಹು, ಸೀತಾ ನಾಧಿಗತಾ ಎರಡು ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಏಕವಚನ, ನ ಅಧಿಗತಾ ನಾಧಿಗತಾ ತಪ್ರತ್ಯಯಾಂತ ಶಬ್ದಃ ಸವರ್ಣ ದೀರ್ಘ ಸಂಧಿ. ಕ್ವಚಿತ್, ಕ್ವಚಿತ್ ಅನ್ನೋದು ಅವ್ಯಯ. ದುಸ್ತರಹ ದಾಟುವುದಕ್ಕೆ ಶಕ್ಯವಲ್ಲದ್ದು, ತರ್ತುಂ ದುಶ್ಶಕಂ ದುಸ್ತರಂ, ದುಸ್ತರಃ ದುಶ್ಶಕಃ ದುಸ್ತರಃ.
ಪುಲ್ಲಿಂಗ ಪ್ರಥಮ ಏಕ. ತೋಯರಾಶಿ, ತೋಯರಾಶಿ ಇತಿ ಸಮುದ್ರ ಪರ್ಯಾಯವಾಚಿ, ಸಮುದ್ರಕ್ಕೆ ಪರ್ಯಾಯ ಪದ ತೋಯರಾಶಿ. ತೋಯರಾಶಿ ಪುಲ್ಲಿಂಗ ಏಕವಚನ, ತೋಯರಾಶಿ ಚ ತೋಯರಾಶಿಶ್ಚ ಶ್ಚುತ್ವಸಂಧಿ. ಮಾರ್ಗಾಃ ಪುಲ್ಲಿಂಗ ಪ್ರಥಮ ಬಹು. ಸರ್ವೇ ಅಪಿ, ಸರ್ವೇ ಪ್ರಥಮ ವಿಭಕ್ತಿ ಬಹುವಚನ, ಅಪಿ ಅವ್ಯಯ. ಸಾರ್ಗಳಾಃ ಅರ್ಗಳೇನ ಸಹಿತಾಃ ಸಾರ್ಗಳಾಃ ಪುಲ್ಲಿಂಗ ಪ್ರಥಮ ಬಹು. ಶ್ರೀ ವೈಷ್ಣವರು ಹೇಳಿ. ರಾಮದೇವ ಪ್ರಸಾದೇನ
ರಾಮದೇವ ಪ್ರಸಾದೇನ ರಾಮದೇವ ಪ್ರಸಾದೇನ
ಯೌವರಾಜ್ಯಮಭೂನ್ಮಮ
ಪರಾಜ್ಯಂ ಮಭೂನ್ಮಮ ಯೌವರಾಜ್ಯಮಭೂನ್ಮಮ
ಹತತಾತಸ್ಯ ದೀನಸ್ಯ
ಹತತಾ ತಸ್ಯ ದೀನಸ್ಯ ಹತತಾ ತಸ್ಯ ದೀನಸ್ಯ
ನ ಸುಗ್ರೀವಾನುರಾಗತ.
ನ ಸುಗ್ರೀವಾನುರಾಗತ ನ ಸುಗ್ರೀವಾನುರಾಗತ.
ರಾಮದೇವನ ಪ್ರಸಾದದಿಂದ ಅಂದ್ರೆ ನನ್ನ ತಂದೆ ಹತತಾತಸ್ಯ ದೀನಸ್ಯ, ತಂದೆಯನ್ನು ಕಳೆದುಕೊಂಡಂತಹ ದುಃಖಕ್ಕೆ ಒಳಗಾದ ನನ್ನ ರಾಮದೇವನ ಪ್ರಸಾದದಿಂದ ಯೌವರಾಜ್ಯವನ್ನು ಅನುಭವಿಸಿದೆ. ಸುಗ್ರೀವನ ಅನುರಾಗ ಸ್ನೇಹ, ಸುಗ್ರೀವಸ್ಯಾನುರಾಗತಃ ನ ಯೌವರಾಜ್ಯಮಭೂತ್. ರಾಮದೇವನ ಅನುಗ್ರಹದಿಂದ ಯೌವರಾಜ್ಯ ಆಗ್ತಿತ್ತು, ಆದರೆ ಸುಗ್ರೀವನ ಸ್ನೇಹ ಕಮ್ಮಿ ಇರುವುದರಿಂದ ಅನುರಾಗ, ಸುಗ್ರೀವನ ಪ್ರೀತಿಯಿಂದ ನನಗೇನು ಯೌವರಾಜ್ಯ ಸಿಕ್ಕಿದ್ದಲ್ಲ. ಅವನು ಅಧಿಕಾರಕ್ಕೆ ಬಂದ ಮೇಲೆ ನನ್ನ ಯೌವರಾಜ್ಯದ ಅಧಿಕಾರವನ್ನ ಮೊಟಕುಗೊಳಿಸಲಾಯಿತು. ನಿಜವಾಗಿ ರಾಮದೇವನನ್ನ ತಂದೆಯನ್ನ ಕೊಂದಾಗ ಆ ಅಧಿಕಾರಿ ನಾನು, ಅವರ ಮಗನಾಗಿ. ಆದರೆ ಅವನ ಪ್ರಸಾದದಿಂದ ಆದರೂ ಕೂಡ ಸುಗ್ರೀವನ ಮೇಲಿನ ಅನುರಾಗದಿಂದ ನನಗೆ ಆ ಯೌವರಾಜ್ಯ ಅನ್ನೋದನ್ನ ಪಡಿಲಿಕ್ಕಾಗ್ಲಿಲ್ಲ.
ಹತತಾತ, ತಾತ ಅಂದ್ರೆ ತಂದೆ. ಸಂಸ್ಕೃತದಲ್ಲಿ ತಾತ ಅನ್ನೋದನ್ನ ತಂದೆ ಅನ್ನುವ ಅರ್ಥದಲ್ಲಿ ಬಳಸ್ತಾರೆ. ಕನ್ನಡದಲ್ಲೆಲ್ಲ ತಾತ ಅಂದ್ರೆ ಅಜ್ಜ. ರಾಮದೇವ ಪ್ರಸಾದೇನ, ರಾಮದೇವಸ್ಯ ಪ್ರಸಾದೇನ ಷಷ್ಠಿ ತತ್ಪುರುಷ, ಪ್ರಸಾದೇನ ತೃತೀಯ ಏಕ. ಯುವರಾಜ್ಯಸ್ಯ ರಾಜಸ್ಯ ಭಾವಃ ಯೌವರಾಜ್ಯಂ ಅಭೂತ್, ಯೌವರಾಜ್ಯವು ಆಯಿತು. ಪ್ರಥಮ ವಿಭಕ್ತಿ ಏಕವಚನ. ಅಭೂತ್ ಅಭೂತಾಂ ಅಭೂವನ್ ಲುಂಗ್ ಪ್ರಥಮ ಏಕ. ಮಮ ಷಷ್ಠಿ ಏಕ. ಹತರಾಜ್ಯಸ್ಯ ಹತತಾತಸ್ಯ, ಹತಃ ತಾತಃ ಯೇನ ಸಹ ಹತತಾತಸ್ಯ. ಅಥವಾ ಇಲ್ಲಿ ರಾಮನಿಗೆ ವಿಶೇಷಣ ಅಲ್ಲ, ಅದರಿಂದಾಗಿ ಹತಃ ತಾತಃ ಯಸ್ಯ, ಯಾರ ತಂದೆಯು ತೀರಿಕೊಂಡಿದ್ದಾನೋ ಅವನು. ಹತಃ ತಾತಃ ಯಸ್ಯ ಸಹ ಹತತಾತಸ್ಯ, ಷಷ್ಠಿ ಏಕವಚನ ಅಂದ್ರೆ ಅಂಗದಸ್ಯ ಅಂತ ಅರ್ಥ. ದೀನಸ್ಯ ದುಃಖಿತನಾದ ಷಷ್ಠಿ ವಿಭಕ್ತಿ ಏಕವಚನ. ನ ಅವ್ಯಯ. ಸುಗ್ರೀವಸ್ಯ ಅನುರಾಗತಃ ಸುಗ್ರೀವಾನುರಾಗತಃ, ಅದು ಅವ್ಯಯ. ತಸ್ ಪ್ರತ್ಯಯ ಬಂದಾಗ ಅವ್ಯಯ ಆಗುತ್ತೆ. ಭೂಷಣರು ಹೇಳಿ. ರಾಮಸ್ಯಾನ್ರಣ್ಯಮಪ್ರಾಪ್ಯ
ರಾಮಸ್ಯಾನೃಣ್ಯಮಪ್ರಾಪ್ಯ ರಾಮಸ್ಯಾನೃಣ್ಯಮಪ್ರಾಪ್ಯ
ಕಿಂ ಫಲಂ ಜೀವಿತೇನ ಮೇ
ಕಿಂ ಫಲಂ ಜೀವಿತೇನ ಮೇ ಕಿಂ ಫಲಂ ಜೀವಿತೇನ ಮೇ.
ಸರ್ವೇ ಮಮಾನುಮೋದಧ್ವಂ
ಸರ್ವೇ ಮಮಾನುಮೋದಧ್ವಂ ಸರ್ವೇ ಮಮಾನುಮೋದಧ್ವಂ.
ವೃದ್ಧಾಃ ಪ್ರಾಯೋಪವೇಶನಂ.
ವೃದ್ಧಾಃ ಪ್ರಾಯೋಪವೇಶನಂ ವೃದ್ಧಾಃ ಪ್ರಾಯೋಪವೇಶನಂ.
ರಾಮಸ್ಯ ಆನೃಣ್ಯಂ ಅಪ್ರಾಪ್ಯ ಕಿಂ ಫಲಂ ಜೀವಿತೇನ ಮೇ. ವಾಪಸ್ ಹೋದ್ರೆ ಮುಖ ಇಲ್ಲ ನಮಗೆ, ಆದರೆ ರಾಮನ ಕಾರ್ಯವನ್ನ ಪೂರೈಸಲಿಲ್ಲ ಅನ್ನುವ ಕಾರಣಕ್ಕೆ ಋಣ ಹಾಗೆ ಉಳಿದು ಹೋಯ್ತು. ಆನೃಣ್ಯ ಅಂದ್ರೆ ಸಾಲ ಇಲ್ಲದೆ ಇರುವುದು. ಆನೃಣ್ಯಂ ಅಪ್ರಾಪ್ಯ, ಸಾಲ ಇಲ್ಲದೆ ಇರುವಿಕೆಯನ್ನ ನಾವು ನಡೆಸಲಾಗದೆ, ಆ ಸಾಲ ಇಲ್ಲದೆ ಇರುವಿಕೆ ಅನ್ನುವ ಕಾರ್ಯದಲ್ಲಿ ನಾವು ಯಶಸ್ವಿಗಳಾಗದೆ, ಕಿಂ ಫಲಂ ಜೀವಿತೇನ ಮೇ, ನನ್ನ ಜೀವನಕ್ಕೇನು ಫಲ?
ಸರ್ವೇ ಮಮಾನುಮೋದಧ್ವಂ, ನನ್ನನ್ನು ಎಲ್ಲರೂ ಅನುಮೋದಿಸಿ. ಏನು ಅಂತ? ವೃದ್ಧಾಃ ಸರ್ವೇ ಮಾಂ ಮಮ ಅನುಮೋದಧ್ವಂ ಕಿಂ ಪ್ರಾಯೋಪವೇಶನಂ, ನಾನು ಪ್ರಾಯೋಪವೇಶಕ್ಕೆ ಕೂಡ್ತೇನೆ. ಮಮ ಪ್ರಾಯೋಪವೇಶನಂ ಸರ್ವೇ ವೃದ್ಧಾಃ ಅನುಮೋದಧ್ವಂ, ನಾನು ಆಹಾರ ತೆಗೆದುಕೊಳ್ಳದೆ ಜೀವಿತವನ್ನು ಕೊನೆಗೊಳಿಸುವಂತಹ ಪ್ರಾಯೋಪವೇಶದ ನಿರ್ಧಾರಕ್ಕಾಗಿ ದೊಡ್ಡವರೆಲ್ಲರೂ ಕೂಡ ನನಗೆ ಅಪ್ಪಣೆ ನೀಡಲಿ. ಅನುಮೋದಧ್ವಂ. ಶ್ರೀರಾಮಸ್ಯ ಶ್ರೀರಾಮಸ್ಯ ಋಣಬಾಧಾಂ ಮನಸಿ ಧೃತ್ವೈವ ಜೀವಿತಂ ಕಿಂ ಸುಖಕರಂ ಭವೇತ್. ಅತಃ ತೇನ ಜೀವಿತಾಶಾ ಮೇ ನಷ್ಟ. ಅತಃ ಏವಂ ನಿರ್ಧಾರಂ ಕುರ್ವನ್ನಸ್ಮಿ, ಏವಂ ಮಮ ನಿರ್ಣಯಃ ಅಸ್ತಿ. ಅಹಂ ಆಮರಣಂ ಉಪವಾಸ ಕರ್ಮ ಕರೋಮಿ. ತದ್ವ್ರತಂ ಅತ್ರ ಸರ್ವೇ ಸ್ಥಿತಾಃ ವೃದ್ಧಾಃ ಏವಂ ಭೂಯಾತ್ ಇತಿ ಅನುಮೋದನಂ ಕುರ್ವಂತು ಇತಿ ಪ್ರಾರ್ಥಯತಿ ಅಂಗದಃ. ರಾಮಸ್ಯ ಷಷ್ಠಿ ಏಕವಚನ, ಆನ್ರಣ್ಯಂ ದ್ವಿತೀಯ ವಿಭಕ್ತಿ ಏಕವಚನ. ಆನ್ರಣ್ಯ ಅಂದ್ರೆ ಸಾಲ ಇಲ್ಲದೆ ಇರುವಿಕೆ, ಅಪ್ರಾಪ್ಯ ಪಡೆಯದೆ, ಲ್ಯಪ್ರತ್ಯಯಂತಮವ್ಯಯಂ. ಕಿಂ ಫಲಂ ಎರಡೂ ನಪುಂಸಕಲಿಂಗ, ಪ್ರಥಮ ಏಕ, ಜೀವಿತೇನ ತೃತೀಯ ಏಕ, ಮೇ ಷಷ್ಠಿ ಏಕ, ಸರ್ವೇ ಎಲ್ಲರೂ ಪ್ರಥಮ ವಿಭಕ್ತಿ ಬಹುವಚನ, ಮಮ ಷಷ್ಠಿ ಏಕ, ಅನುಮೋದಧ್ವಂ ಅನುಮೋದಧ್ವಂ ಅನುಮೋದಿಸಿರಿ, ಲೋಟ್ ಮಧ್ಯಮ ಬಹು, ವೃದ್ಧಾಹ ಪ್ರಥಮ ವಿಭಕ್ತಿ ಬಹುವಚನ, ಪ್ರಾಯೋಪವೇಶನಂ ನಪುಂಸಕಲಿಂಗ ಪ್ರಥಮ ಏಕ. ಮೇಘ ಅವ್ರು ಹೇಳಿ. ದೀನಾಂ ಮೇ ಮಾತರಂ ತಾರಾಂ
ದೀನಾಂ ಮೇ ಮಾತರಂ ತಾರಾಂ ದೀನಾಂ ಮೇ ಮಾತರಂ ತಾರಾಂ
ಸಾಂತ್ವಯತ ಮಾ ತಾಂ ಸಾಂತ್ವಯತ ಸಾಮಭಿ
ತಾಂ ಸಾಂತ್ವಯತ ಸಾಮಭಿ ತಾಂ ಸಾಂತ್ವಯತ ಸಾಮಭಿ
ನೂನಂ ಸಾ ಭರ್ತೃಶೋಕಾರ್ತಾ
ನೂನಂ ಸಾ ಭರ್ತೃಶೋಕಾರ್ತಾ ನೂನಂ ಸಾ ಭರ್ತೃಶೋಕಾರ್ತಾ
ಪುತ್ರಶೋಕೆ ಮರಿಷ್ಯತಿ.
ಪುತ್ರಶೋಕೆ ಮರಿಷ್ಯತಿ ಪುತ್ರಶೋಕೆ ಮರಿಷ್ಯತಿ.
ಮೇ ಮಾತರಂ ತಾರಾಂ ದೀನಾಂ ಸಾಮಭಿಹಿ ಸಾಂತ್ವಯತ. ನನ್ನ ತಾಯಿಯಾಗಿರುವ ದುಃಖಿತಳಾದ ಎಲೈ ವೃದ್ಧರೇ ಅಂತ, ಎಲೈ ಹಿರಿಯರೇ, ನನ್ನ ತಾಯಿಯನ್ನು ನೀವೆಲ್ಲರೂ ಸಾಮದ ಮಾತುಗಳಿಂದ, ಸಾಮ ಅಂದ್ರೆ ಸಮಾಧಾನ, ಸಮಾಧಾನದ ಸಾಂತ್ವ ವಚನಗಳಿಂದ ಅವಳನ್ನ ಅತಿರೇಕಕ್ಕೆ ಹೋಗದಂತೆ ತಡೆಯಿರಿ, ಅವಳ ದುಃಖಕ್ಕೆ ನೀವು ಹೆಗಲಾಗಿ. ನೂನಂಸ ನಿಶ್ಚಯವಾಗಿಯೂ ಅವಳು ಭರ್ತೃಶೋಕಾರ್ಥ, ಗಂಡನಿಲ್ಲದ ಕೊರಗು ಆಕೆಗೆ ಇದ್ದೇ ಇದೆ. ಸುಗ್ರೀವ ಸುಗ್ರೀವನೇ, ವಾಲಿ ವಾಲಿಯೇ. ಆದರೆ ನಾನು ಇಲ್ಲದೆ ಹೋದಾಗ ವಾಲಿಯ ನೆನಪನ್ನು ನನ್ನಲ್ಲಿ ಕಾಣ್ತಾ ಇದ್ದವಳಿಗೆ ಮಗುವಿನ ವ್ಯಥೆ, ಮಗುವಿನ ಕಳ್ಕೊಂಡ ವ್ಯಥೆ ಪುತ್ರಶೋಕೆ ಮರಿಷ್ಯತಿ, ಖಂಡಿತ ಅವಳು ಪುತ್ರಶೋಕದಿಂದ ಮೃತಳಾಗ್ತಾಳೆ, ಪ್ರಾಣವನ್ನು ಕಳ್ಕೊಳ್ತಾಳೆ. ಹಾಗಾಗಿ ದಯವಿಟ್ಟು ನೀನು ಯಾವ ಕಾರಣಕ್ಕೂ ಕೂಡ, ನೀವೆಲ್ಲ ಯಾವ ಕಾರಣಕ್ಕೂ ಕೂಡ ನನ್ನ ಈ ಪ್ರಾಯೋಪವೇಶಕ್ಕೆ ಉತ್ತಮವಾದ ಕಾರಣವನ್ನ ಹುಡುಕಿ ನನ್ನ ತಾಯಿಯನ್ನ ಸಮಾಧಾನ ಪಡಿಸಿ ಅಂತ ಹೇಳ್ತಾ ಇದ್ದಾನೆ. ದೀನಾಂ ಮಾತರಂ ತಾರಾಂ ತಾಂ ಎಲ್ಲವೂ ಕೂಡ ದ್ವಿತೀಯ ಭಕ್ತಿ ಏಕವಚನ. ಮೇ ಷಷ್ಠಿ ಏಕ. ಸಾಂತ್ವಯತ ಸಾಂತ್ವಯತು ಸಾಂತ್ವಯತಾತ್ ಸಾಂತ್ವಯತಾಂ ಸಾಂತ್ವಯಂತು ಸಾಂತ್ವಯ ಸಾಂತ್ವಯತಾತ್ ಸಾಂತ್ವಯತಂ ಸಾಂತ್ವಯತ. ಲೋಟ್ ಮಧ್ಯಮ ಬಹು. ಸಾಮಭಿಹಿ ತೃತೀಯ ಭಕ್ತಿ ಬಹುವಚನ. ಸಾಮ ಸಾಮನಿ ಸಾಮಾನಿ ನಪುಂಸಕಲಿಂಗ ತೃತೀಯ ಬಹು. ಸಾಮ ಸಾಮನಿ ಸಾಮಾನಿ ಸಾಮ ಸಾಮನಿ ಸಾಮಾನಿ ಸಾಮ್ನಾ ಸಾಮಭ್ಯಾಂ ಸಾಮಭಿಹಿ. ನೂನಂ ಅವ್ಯಯ. ಸಾ ಪ್ರಥಮ ಏಕ ಸ್ತ್ರೀಲಿಂಗ. ಭರ್ತುಃ ಶೋಕೆ ಭರ್ತುಃ ಶೋಕಃ ಶೋಕೇನ ಆರ್ತಾ ಶೋಕಾರ್ತಾ. ಭರ್ತುಃ ಶೋಕ ಅಂತ ಅನ್ನೋದು ಭರ್ತೃವನ್ನ ಕಳೆದುಕೊಂಡ ಶೋಕ, ಅದು ಅರ್ಥ ಆಗುತ್ತೆ. ಭರ್ತೃಶೋಕ ಅಂದ್ರೆ ಭರ್ತೃವನ್ನ ನೆನೆದಾಗ ಕಳ್ಕೊಂಡ ವ್ಯಥೆಯನ್ನ ಹೇಳುದು. ಪ್ರಥಮ ವಿಭಕ್ತಿ ಏಕವಚನ. ಪುತ್ರ ಶೋಕೆ ಪುತ್ರಸ್ಯ ಶೋಕಃ ಪುತ್ರಶೋಕಃ ಅಂದ್ರೆ ಪುತ್ರ ನಿಮಿತ್ತಕವಾದ ಶೋಕ, ಭರ್ತೃ ನಿಮಿತ್ತಕವಾದ ಶೋಕ. ಸಪ್ತಮಿ ಏಕ ಶೋಕೆ. ಮರಿಷ್ಯತಿ ಲೃಟ್ ಪ್ರಥಮ ಏಕ ಮೃಣ್ಯ ಮರಣೆ, ಅದರ ಲೃಟ್ ಮರಿಷ್ಯತಿ ಮರಿಷ್ಯತಃ ಮರಿಷ್ಯಂತಿ ಅಂತ ರೂಪ ಆಗುತ್ತೆ. ಚೈತನ್ಯವರು ಹೇಳಿ. ವಾನರ ವಾರ್ಯುಪಸ್ಪೃಶ್ಯ
ಅದಲ್ವಾ ಅಂತ ಉಕ್ತ್ವೇ.
ಉಕ್ತ್ವೇತಿ ಯುವರಾಜಂ ತಂ.
ಉಕ್ತ್ವೇತಿ ಯುವರಾಜಂ ತಂ. ಉಕ್ತ್ವೇತಿ ಯುವರಾಜಂ ತಂ.
ಕೃತಪ್ರಾಯೋಪವೇಶನಂ.
ಕೃತಪ್ರಾಯೋಪವೇಶನಂ. ಕೃತಪ್ರಾಯೋಪವೇಶನಂ.
ಅವಲೋಕ್ಯಾರುದನ್ನುಚ್ಚೈಃ.
ಅವಲೋಕ್ಯ ರುದನ್ನುಚ್ಚೈ. ಅವಲೋಕ್ಯ ರುದನ್ನುಚ್ಚೈ.
ಕಪಯಃ ಸಮಸಂಕಟಾಃ.
ಅಪಯಃ ಸಮಸಂಕಟಾಃ.
ಇತ್ಯುಕ್ತ್ವಾ ಹೀಗೆ ಹೇಳಿ ಕೃತಪ್ರಾಯೋಪವೇಶನಂ ಒಂದು ದರ್ಭೆಯನ್ನು ಹಾಸಿ ಅಲ್ಲಿ ಕೂತು ಬಿಟ್ಟಿದ್ದಾನೆ. ಪ್ರಾಯೋಪವೇಶ ಅಂದ್ರೆ ದೇಹವನ್ನ ತೊರೆಯುವುದು, ಉಪವಾಸ ಇದ್ದು ತೊರೆಯುವುದು. ಕೃತಂ ಪ್ರಾಯೋಪವೇಶನಂ ಏನ ಕೃತಪ್ರಾಯೋಪವೇಶನಂ ತಂ ಕೃತಪ್ರಾಯೋಪವೇಶನಂ ಯುವರಾಜಂ, ಎರಡು ಕೂಡ ದ್ವಿತೀಯ ಭಕ್ತಿ ಏಕವಚನ. ಯುವರಾಜಂ ತಂ ಕೃತಪ್ರಾಯೋಪವೇಶನಂ ಅವಲೋಕ್ಯ, ಯುವರಾಜನನ್ನ ಅವಲೋಕ್ಯ ನೋಡಿ, ಸಮಸಂಕಟಂ ಸಮಸಂಕಟಾಹ ಸಮಂ ಸಂಕಟಂ ಯೇಷಾಂತೆ, ಸಂಕಟ ಅಂದ್ರೆ ದುಃಖ, ವ್ಯಥೆ, ಆಯಾಸ. ಇಡೀ ಕಪಿಗಳ ಕುಲವೇ ಸಮಾನವಾದ ದುಃಖದಿಂದ ವ್ಯಥೆಗೊಳಗಾದರು. ಕಪಯ ಕಪಿಗಳೆಲ್ಲರೂ ಕೂಡ ಸಮಸಂಕಟಾಹ. ಉಚ್ಚೈಹಿ ಅರುದನ್, ಉಚ್ಚೈಹಿ ಜೋರಾಗಿ ಅತ್ತು ಬಿಟ್ರು. ಎಲ್ರಿಗೂ ದುಃಖ ಆಗೋಯ್ತು. ಅಂದ್ರೆ ಏನ್ ಪರಿಸ್ಥಿತಿ ಬಂದು ಹೋಯ್ತು, ಯಾವ ರೀತಿಯ ಅವ್ಯವಸ್ಥೆಗೆ ನಾವೆಲ್ಲ ಸೇರಿ ಒಳಗಾದ್ವಿ ಅನ್ನೋದನ್ನ ದುಃಖದಿಂದ ಯೋಚನೆ ಮಾಡ್ತಾ ಎಲ್ಲರೂ ಹತ್ತು ಬಿಟ್ರು. ಉಕ್ತ್ವಾ ಕ್ತ್ವಾ ಪ್ರತ್ಯಯಂತಮವ್ಯಯಂ ಇತಿ ಅವ್ಯಯ. ಯುವರಾಜಂ ದ್ವಿತೀಯ ಭಕ್ತಿ ಏಕವಚನ, ತಂ ದ್ವಿತೀಯ ಭಕ್ತಿ ಏಕವಚನ, ಕೃತಪ್ರಾಯೋಪವೇಶನಂ ದ್ವಿತೀಯ ಭಕ್ತಿ ಏಕವಚನ. ಅಂದ್ರೆ ಪ್ರಾಯ ಉಪವೇಶನಂ ನಿರಂತರ ಉಪವಾಸವೇ ಇದ್ದು ಬಿಡುದು, ಉಪವೇಶನವೇ, ಅಲ್ಲಾಡ್ಲಿಕ್ಕಿಲ್ಲ, ಏಳ್ಲಿಕ್ಕಿಲ್ಲ, ಓಡ್ಲಿಕ್ಕಿಲ್ಲ, ಹಾಡ್ಲಿಕ್ಕಿಲ್ಲ, ಕುಣಿಲಿಕ್ಕಿಲ್ಲ, ಎಂಥದೂ ಇಲ್ಲ, ಸುಮ್ಮನೆ ಕೂತಿರುದು. ಅದೇ ಆಹಾರ ಸ್ವೀಕರಿಸದೆ ಕೂತ್ಕೊಳ್ಳೋದು ಅಂತ ಆವರಣ ಅಂತ ಉಪವಾಸ. ಅವಲೋಕ್ಯ ಲೆಪ್ರತ್ಯಯ ಅಂತ ಮವಯಂ. ಅರುದತ್ ಅರುದತಾಂ ಅರುದನ್ ರುದಿರ್ ಅಶ್ರು ವಿಮೋಚನೆ ಲಂಗ್ ಪ್ರಥಮ ಬಹು ಉಚ್ಚೈಹಿ, ಅದು ಅವ್ಯಯ, ಅದು ಉಚ್ಚೈಹಿ, ಉಚ್ಚೈಹಿ ನೀಚೈಹಿ ಶನೈಹಿ, ಇದೆಲ್ಲ ತೃತೀಯ ಭಕ್ತಿ ಬಹುವಚನ ಅಂತ ಹೇಳುವುದಲ್ಲ. ಕಪಯಃ ಪುಲ್ಲಿಂಗ ಪ್ರಥಮ ಬಹು, ಸಮಸಂಕಟಾಹ ಸಮಂ ಸಂಕಟಂ ಯೇಷಾಂತೆ ಪುಲ್ಲಿಂಗ ಪ್ರಥಮ ಬಹು. ಸಾಕು. ಶ್ರೀ ಹರಿಪ್ರಿಯತಾಂ. ಕೃಷ್ಣಾರ್ಪಣಮಸ್ತು.